ಈ ಎಲ್ಲ ಬೆಳವಣಿಗೆಗಳ ನಡುವೆ ಇದೀಗ ಹೈಕಮಾಂಡ್ ಭೇಟಿಗೆ ಮಾಜಿ ಸಚಿವ kn rajanna ಸಿದ್ಧತೆ ಮಾಡ್ಕೊಳ್ತಾ ಇರೋದು. ಹೈಕಮಾಂಡ್ ಮನವೊಲಿಕೆಗೆ ರಾಜಣ್ಣ ಅಂಡ್ ಟೀಮ್ ಸಜ್ಜಾಗ್ತಾ ಇದೆ. ರಾಜಣ್ಣ ಜೊತೆ ಸಮುದಾಯದವರು ದೆಹಲಿಗೆ ಪ್ರಯಾಣ ಮಾಡಬಹುದಾದ ಸಾಧ್ಯತೆಯೂ ಇದೆ. ಸಂಪುಟದಿಂದ ವಜಾ ಬಳಿಕ ಮತ್ತೆ ಹೊಸ ಬಾಂಬನ್ನು ಸಿಡಿಸಿದ್ದಾರೆ ರಾಜಣ್ಣ. ವಜಾದ ಹಿಂದೆ ಷಡ್ಯಂತ್ರ ಇದೆ ಎಂದಿದ್ದ ಮಾಜಿ ಸಚಿವ ರಾಜಣ್ಣ ಹೈಕಮಾಂಡ್ಗೆ ತಪ್ಪು ಮಾಹಿತಿ ನೀಡಿದ್ದಾರೆ ಅಂತ ಆರೋಪಿಸಿದ್ರು. ಹೀಗಾಗಿ ಹೈಕಮಾಂಡ್ ಭೇಟಿ ಮಾಡಿ ಅವರನ್ನು ಮನವೊಲಿಕೆ ಮಾಡಬಹುದಾದ ಸಾಧ್ಯತೆ ಇದೆ. ಇದಲ್ಲದೆ ಇದ್ರೆ ಅಕ್ಟೋಬರ್ ಕ್ರಾಂತಿಗೆ ವೇದಿಕೆ ಸೃಷ್ಟಿ ಮಾಡ್ಬಿಡ್ತಾರೆ ಇವರೇನೆ ಅನ್ನೋದು ಕೂಡ ಪ್ರಶ್ನೆ ಇದೆ. ಸಾಕಷ್ಟು ಕುತೂಹಲ ಮೂಡಿಸ್ತಾ ಇರುವಂಥದ್ದು ಹೈಕಮಾಂಡ್ನ ಈ ಭೇಟಿ. ನೋಡಿ, ರಾಜಣ್ಣ ಅವರನ್ನ ದಿಢೀರಂತ ವಜಾ ಮಾಡ್ಬಿಟ್ರು. ಏನಕ್ಕೆ ವಜಾ ಮಾಡಿದ್ರು, ಯಾಕೆ ವಜಾ ಮಾಡಿದ್ರು, ಯಾವ ಕಾರಣಕ್ಕೆ ವಜಾ ಮಾಡಿದ್ರು ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟ ಕ್ಲಾರಿಟಿ ಅನ್ನೋದು ಇಲ್ಲ. ರಾಜಣ್ಣ ಅವರು ಮಾತನಾಡುವ ಸಂದರ್ಭದಲ್ಲಿ ಷಡ್ಯಂತ್ರ ಆಯಿತು, ಕೆಲವರು ಹೋಗಿ ಹೈಕಮಾಂಡ್ ಹತ್ರ ನನ್ನ ವಿರುದ್ಧವಾಗಿ ಮಾತನಾಡಿದ್ರು ಅಂತ ಹೇಳಿದ್ರು. ಇನ್ನು ಕೆಲವರು ರಾಜಣ್ಣ ಅವರ ಹೇಳಿಕೆಗಳು, ಸ್ಟೇಟ್ಮೆಂಟ್ಗಳು ರಾಹುಲ್ ಗಾಂಧಿ ಅವರ ನಿರ್ಧಾರ ನಿಲುವಿನ ಬಗ್ಗೆನೇ ಮಾತಾಡಿದ್ದು, ಮತ್ತು ಬಾಯಿಗೆ ಬಂದಂಗೆ ಹಾದಿಲಿ ಬೀದಿಲಿ ಮಾಧ್ಯಮದ ಮುಂದೆ ಕಂಡು ಕಂಡಲ್ಲಿ ಎಲ್ಲ ಮಾತನಾಡಿದ್ದು, ಪಕ್ಷದ ಒಳಗಿರಬೇಕಾದ ಆಂತರಿಕ ವಿಚಾರವನ್ನು ಜಗಜ್ಜಾಹೀರು ಮಾಡಿದ್ದು, ಸೊ ಒಂದು ಗುಂಪು ಕಟ್ಕೊಂಡು ಅದು ಕಾಂಗ್ರೆಸ್ಗೆ ವಿರುದ್ಧವಾಗೋ ರೀತಿಯಲ್ಲಿ ವರ್ತಿಸಿದ್ದು, ಬಣದಲ್ಲಿ ಬಣ ಆಗೋದಕ್ಕೆ ರೂವಾರಿಯಾದವರು, ಸುಮ್ಮ ಸುಮ್ಮನೆ ಎತ್ಕಟ್ಟೋ ಕೆಲಸ ಮಾಡ್ತಾ ಇದ್ರು ಅನ್ನುವಂಥ ಕಾರಣಕ್ಕೆ ವಜಾ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಬಟ್ ರಾಜಣ್ಣ ಅವರು ಹೇಳಿದ್ದು ಷಡ್ಯಂತ್ರ ಆಗಿದೆ ಅಂತ. ಇಲ್ಲಿವರೆಗೂ ರಾಹುಲ್ ಗಾಂಧಿ ಅವರು ಬ್ಯುಸಿ ಇದ್ರು, ಕಾರಣ ಬಿಹಾರ ಎಲೆಕ್ಷನ್ ಮತ್ತು ಯಾತ್ರೆ ಏನು ಮಾಡ್ತಾ ಇದ್ರು ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಈಗ ರಾಹುಲ್ ಗಾಂಧಿ ಅವರು ಕೂಡ ಫ್ರೀ ಆಗಿದ್ದಾರೆ. ಹಾಗಾಗಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಬೇಕು ಅನ್ನುವಂಥ ಚಿಂತನೆಯಲ್ಲಿ ರಾಜಣ್ಣ ಇದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಸ್ವಾಮಿ. ಸ್ವಾಮಿ, ರಾಜಣ್ಣ ಅವರ ವಿಚಾರದಲ್ಲಿ ಗೊಂದಲಗಳಂತೂ ಇದ್ವು. ಯಾಕೆ ವಜಾ ಮಾಡಿದ್ರು, ಹೇಗೆ ವಜಾ ಮಾಡಿದ್ರು, ಯಾರಿಂದ ವಜಾ ಆದ್ರು ಅಂತ ಇಲ್ಲಿವರೆಗೂ ಒಂದು ಸಮಯಾವಕಾಶ ಅನ್ನೋದು ಸಿಕ್ಕಿರ್ಲಿಲ್ಲ. ಕಾರಣ ರಾಹುಲ್ ಗಾಂಧಿ ಅವರು ಬ್ಯುಸಿ ಇದ್ರು. ಇದೀಗ ಹೈಕಮಾಂಡ್ ನಾಯಕರನ್ನ ಭೇಟಿ ಆಗೋದಕ್ಕೆ ರಾಜಣ್ಣ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತ. ಈ ಪ್ಲಾನ್ ಎಷ್ಟು ಮಟ್ಟಿಗೆ ಅವ್ರಿಗೆ ಕೈ ಹಿಡಿಬಹುದು ಅಥವಾ ಕೈ ಕೊಡಬಹುದು, ರಾಜಣ್ಣ ಅವರಿಗೆ ಯಾರೆಲ್ಲ ಸಾಥ್ ನೀಡಬಹುದಾದ ಸಾಧ್ಯತೆ ಇದೆ ಸ್ವಾಮಿ?
ನೀತಿ, ಸಚಿವ ಸಂಪುಟದಿಂದ ಸಚಿವ ರಾಜಣ್ಣನವರನ್ನು ವಜಾ ಮಾಡಿದ ಬಳಿಕ ಅವರ ನಡೆ ಮುಂದೆ ಏನು ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇತ್ತು. ಆ ಆ ಸಮಯದಲ್ಲೇ ಒಂದಿಷ್ಟು ಹೇಳಿಕೆಯನ್ನ ಕೊಟ್ಟಿದ್ರು. ಅಂದ್ರೆ ನನ್ನ ನನ್ನನ್ನ ಸಚಿವ ಸಂಪುಟದಿಂದ ವಜಾ ಮಾಡಿದ ಹಿಂದೆ ಷಡ್ಯಂತ್ರ ಇದೆ ಎಂಬ ಹೇಳಿಕೆಯನ್ನ ಮತ್ತೆ ಪದೇ ಪದೇ ಹೇಳ್ತಾ ಇದ್ರು. ಹಾಗಾಗಿ ನಾನು ಹೈಕಮಾಂಡ್ ನಾಯಕರಿಗೆ ಭೇಟಿ ಮಾಡ್ತೀನಿ, ಹೈಕಮಾಂಡ್ ನಾಯಕರ ಬಳಿ ಎಲ್ಲವನ್ನ ಆ ದಾಖಲೆ ಸಮೇತ ವಿವರನ್ನ ಕೊಡ್ತೀನಿ ಎಂಬ ಹೇಳಿಕೆಯನ್ನು ನೀಡಿ ಒಂದಿಷ್ಟು ಸಂಚಲನವನ್ನ ಮೂಡಿಸಿದ್ರು. ಅದ ಅದಕ್ಕಿಂತ ಮೊದಲು ಅಕ್ಟೋಬರ್ ಕ್ರಾಂತಿ ಆಗುತ್ತೆ ಎಂಬ ಹೊಸ ಬಾಂಬನ್ನ ಹಾಕಿ ಇಡೀ ಕಾಂಗ್ರೆಸ್ ವಲಯದಲ್ಲೇ ತಲ್ಲಣಗೊಳಿಸಿದಂತ ರಾಜ ಮಾಜಿ ಸಚಿವ ರಾಜಣ್ಣನವರ ಹೇಳಿಕೆ ಪಕ್ಷಕ್ಕೆ ಒಂದಿಷ್ಟು ಡ್ಯಾಮೇಜ್ ಆಗೋದ್ರ ಜೊತೆಗೆ ಹೈಕಮಾಂಡ್ಗೆ ಕೂಡ ರಾಜ್ಯದ ಕೆಲ ನಾಯಕರು ದೂರು ಕೊಟ್ಟಿದ್ರು. ಅಂದ್ರೆ ರಾಜಣ್ಣನವರ ಪದೇ ಈ ರೀತಿ ಪದೇ ಪದೇ ಹೇಳಿಕೆಯಿಂದ ಪಕ್ಷಕ್ಕೆ ಮುಜುಗರ ಆಗ್ತಾ ಇದೆ, ವಿಪಕ್ಷಗಳಿಗೆ ಇದೇ ಬ್ರಹ್ಮಾಸ್ತ್ರ ಆಗ್ತಾ ಇದೆ ಎಂಬ ಒಂದು ಆ ಮನವಿಯನ್ನ ಕೊಟ್ಟಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮ ಕೈಗೊಳ್ಳಬೇಕು ಅಂತ. ಆದ್ರೆ ಅದ್ಯಾವುದು ಕೂಡ ಸೂಕ್ತವಾದ ಒಂದು ವೇದಿಕೆ ನಿರ್ಮಾಣ ಆಗಿರ್ಲಿಲ್ಲ. ಆದ್ರೆ ಮತಗಳ್ಳತನಕ್ಕೆ ಸಂಬಂಧಪಟ್ಟಂತೆ ಒಂದು ಕೊಟ್ಟಿದ್ದಂತ ಒಂದು ಆ ಹೇಳಿಕೆ ರಾಜ್ಯನ ರಾಜಣ್ಣನವರಿಗೆ ದೊಡ್ಡ ಒಂದು ಹೊಡೆತ ಬಿತ್ತು. ಹಾಗಾಗಿ ಅವ್ರಿಗೆ ಖಡಕ್ ಸಂದೇಶವನ್ನ ಹೈಕಮಾಂಡ್ ನಾಯಕರು ರವಾನಿಸಿದ್ರು. ಅಂದ್ರೆ ಹೈಕಮಾಂಡ್ ಮುಂದೆ ಹೈಕಮಾಂಡ್ ನಾಯಕರ ಒಂದು ಹೇಳಿಕೆಗೆ ಸಂಬಂಧಪಟ್ಟಂತೆ, ಹೋರಾಟಕ್ಕೆ ಸಂಬಂಧಪಟ್ಟಂತೆ ರಾಜಣ್ಣನವರ ಒಂದು ಹೇಳಿಕೆ ಸಾಕಷ್ಟು ಸಂಚಲನ ಮೂಡಿಸೋದ್ರ ಜೊತೆಗೆ ಪಕ್ಷಕ್ಕೆ ಒಂದಷ್ಟು ಡ್ಯಾಮೇಜ್ ಅನ್ನ ಕೂಡ ಮಾಡಿತ್ತು. ಹಾಗಾಗಿ ಸಚಿವ ಸಂಪುಟದಿಂದ ಅವರನ್ನು ವಜಾ ಮಾಡಬೇಕು, ಪಕ್ಷದ ವಿರುದ್ಧ ಅಥವಾ ಪಕ್ಷದ ನಾಯಕರ ವಿರುದ್ಧ ಯಾವ ಯಾರೇ ಹೇಳಿಕೆ ಕೊಟ್ಟರು ಅವ್ರಿಗೆ ನಾವು ಒಂದು ಖಡಕ್ ಸಂದೇಶ ಕೊಡ್ತೀವಿ ಅನ್ನೋ ಒಂದು ಸಂದೇಶವನ್ನ ಹೈಕಮಾಂಡ್ ನಾಯಕರು ರವಾನಿಸಿ ಸಚಿವ ಸಂಪುಟದಿಂದ ವಜಾ ಮಾಡಿದ್ರು. ಆದ್ರೆ ವಜಾ ಬಳಿಕ ಈಗ ಹೈಕಮಾಂಡ್ ನಾಯಕರ ಭೇಟಿಗೆ ಸ್ವತಃ ರಾಜಣ್ಣನವರು ಮುಂದಾಗಿರುವಂತದ್ದು. ಹಾಗಾಗಿ ಇವರ ಜೊತೆ ಒಂದಿಷ್ಟು ಪ್ರಮುಖವಾದ ಅಂದ್ರೆ ಎಸ್ ಟಿ ಸಮುದಾಯಕ್ಕೆ ಸೇರಿದಂತ ನಾಯಕರು ಕೂಡ ಇವ್ರ ಜೊತೆ ಕೈ ಜೋಡಿಸಿದ್ದ ಜೋಡಿಸ್ತಾ ಇದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯ ಆಗಿರುವಂತದ್ದು. ಅಂದ್ರೆ ಈಗಾಗ್ಲೇ ಆ ಸಚಿವ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಹಾಗೂ ಮಾಜಿ ಸಚಿವ ರಾಜಣ್ಣ ಅವರ ನೇತೃತ್ವದಲ್ಲಿ ಒಂದಿಷ್ಟು ಸಭೆಗಳು ಕೂಡ ಆಗಿದೆ. ಅಂದ್ರೆ ಮುಂದೆ ಯಾವ ರೀತಿ ಒಂದು ಹೈಕಮಾಂಡ್ಗೆ ಮನವರಿಕೆ ಮಾಡಬೇಕು, ಷಡ್ಯಂತ್ರ ಯಾರೆಲ್ಲ ಮಾಡಿದ್ದಾರೆ ಎಂಬ ವಿಚಾರವನ್ನ ಹೈಕಮಾಂಡ್ಗೆ ಯಾವ ರೀತಿ ಮನ ಓಲೈಕೆ ಮಾಡಬೇಕು ಎಂಬುದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಸಭೆ ಕೂಡ ಆಗಿದೆ. ಹಾಗಾಗಿ ಆ ಸಚಿವ ಸತೀಶ್ ಜಾರಕಿಹೊಳಿ ಕೂಡ ಹೇಳ್ತಾ ಇದ್ರು, ಅಂದ್ರೆ ರಾಜಣ್ಣ ಅವರ ಮೇಲೆ ಬಂದಿರುವಂತ ಆರೋಪ ಷಡ್ಯಂತ್ರ ಇದಕ್ಕೆ ಸಂಬಂಧಪಟ್ಟಂತೆ ಅವರೇ ಸ್ಪಷ್ಟವಾದ ಮಾಹಿತಿಯನ್ನ ಕೊಡ್ತಾರೆ, ಹೈಕಮಾಂಡ್ ನಾಯಕರನ್ನ ಭೇಟಿ ಆಗ್ತಾರೆ, ಅವ್ರ ಜೊತೆ ಯಾರೆಲ್ಲ ಹೋಗ್ಬೇಕು ಅನ್ನೋದು ಕೂಡ ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರು. ಹಾಗಾಗಿ ಈ ವಾರದ ಅಂದ್ರೆ ಈಗಾಗ್ಲೇ ಹೈಕಮಾಂಡ್ ನಾಯಕರು ಕೂಡ ವೋಟರ್ ಅಧಿಕಾರ ಎಂಬ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ ಬಿಹಾರ ಚುನಾವಣೆ ಸಿದ್ಧತೆಗಾಗಿ. ಈಗ ಯಾತ್ರೆ ಕೂಡ ಮುಗಿದಿದೆ. ಈ ಸಮಯದಲ್ಲಿ ಹೈಕಮಾಂಡ್ ನಾಯಕರನ್ನ ಹೋಗಿ ಭೇಟಿ ಮಾಡಿ ಅವ್ರಿಗೆ ಮನವೊಲೈಕೆಗೆ ಮಾಜಿ ಸಚಿವ ರಾಜಣ್ಣನವರು ಮುಂದಾಗಿರುವಂತದ್ದು. ಈಗಾಗ್ಲೇ ಒಂದಿಷ್ಟು ಆ ಮಠಾಧೀಶ ಮಠಾಧೀಶರು ಹಾಗೂ ಸ್ವಾಮೀಜಿಗಳು ಕೂಡ ರಾಜಣ್ಣನವರ ಕೈ ಜೋಡಿಸುವ ಸಾಧ್ಯತೆಗಳು ಇದೆ. ಜೊತೆಗೆ ಒಂದಿಷ್ಟು ಅದೇ ಸಮುದಾಯದ ಪ್ರಬಲ ನಾಯಕರು ಕೂಡ ರಾಜಣ್ಣನವರ ಜೊತೆ ಹೈಕಮಾಂಡ್ ನಾಯಕರಿ ನಾಯಕರನ್ನ ಭೇಟಿ ಮಾಡುವ ಸಿದ್ಧತೆಗಳಾಗ್ತಾ ಇದೆ. ಒಂದು ಕಡೆ ಸಚಿವ ಸ್ಥಾನಕ್ಕೆ ಮತ್ತೆ ರಾಜಣ್ಣನವರನ್ನ ಕರ್ಕೊಳ್ತಾರ, ಸಚಿವ ಸಂಪುಟ ಸೇರ್ಸ್ಕೊಳ್ತಾರ ಅನ್ನೋದು ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಯಾಕೆಂದ್ರೆ ಪರಿಶಿಷ್ಟ ಪಂಗಡದ ಸಮುದಾಯಕ್ಕೆ ಸೇರಿದಂತ ಪ್ರಭಾವಿ ನಾಯಕ ರಾಜಣ್ಣನಾಗಿ ಗುರುತಿಸ್ಕೊಂಡಿದ್ದಾರೆ. ಅವರನ್ನ ವಾಪಸ್ ತೆಗೆದುಕೊಳ್ಬೇಕಾ ಬೇಡ್ವಾ ಎಂಬ ಆ ಚೆಂಡು ಈಗ ಹೈಕಮಾಂಡ್ ಅಂಗಳ ಅಂಗಳದಲ್ಲಿರುವಂತದ್ದು. ಅವರನ್ನ ಬಿಟ್ಟರೆ ಮತ್ತೆ ಯಾರನ್ನ ಸ್ಥಾನಕ್ಕೆ ಕೂರಿಸ್ಬೇಕು ಅನ್ನೋದು ಆಗ್ಲೇ ಈಗಾಗ್ಲೇ ಚರ್ಚೆ ಶುರುವಾಗಿರುವಂತದ್ದು. ಹಾಗಾಗಿ ಹೈಕಮಾಂಡ್ ಭೇಟಿ ಸಾಕಷ್ಟು ಕುತೂಹಲ ಮೂಡಿಸೋದ್ರ ಜೊತೆಗೆ ಒಂದು ಹೇಳಿಕೆ, ಒಂದು ಸ್ಫೋಟಕವಾದ ಹೇಳಿಕೆ ಅಂದ್ರೆ ಅಕ್ಟೋಬರ್ ಕ್ರಾಂತಿ ಎಂಬ ಹೇಳಿಕೆ ಅದು ನಿಜ, ಭವಿಷ್ಯ ನಿಜ ಆಗುತ್ತಾ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಜೊತೆಗೆ ರಾಜಣ್ಣನವರನ್ನ ಹೈಕ ಹೈಕಮಾಂಡ್ ಮನವೊಲಿಕೆ ಆದ ಬಳಿಕ ಸಚಿವ ಸಂಪುಟಕ್ಕೆ ಸೇರಿಸಿಕೊಂಡ್ರೆ ಅಕ್ಟೋಬರ್ ಕ್ರಾಂತಿಗೆ ತೆರೆ ಇಳಿಯುತ್ತಾ ಅಥವಾ ಅಕ್ಟೋಬರ್ ಕ್ರಾಂತಿ ಮುಂದುವರಿಯುತ್ತಾ ಅನ್ನೋದು ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ನೀತಿ.
Thank you ಸ್ವಾಮಿ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.